Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಅತಿಯಾಗಿ ನಿದ್ದೆ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಮಧುಮೇಹ ಬರುತ್ತದೆ, ಆಪ್ಷನ್ ಬಿ ಹೃದಯಾಘಾತವಾಗುತ್ತದೆ, ಆಪ್ಷನ್ ಸಿ ಬೊಜ್ಜು ಹೆಚ್ಚಾಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಎರಡನೆಯ ಪ್ರಶ್ನೆ, ಹಸಿವು ಆಗದವರಿಗೆ ಏನನ್ನು ಸೇವಿಸಿದರೆ ಹಸಿವು ಹೆಚ್ಚಾಗುತ್ತದೆ? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಪುದೀನ, ಆಪ್ಷನ್ ಸಿ ಜೇನುತುಪ್ಪ, ಆಪ್ಷನ್ ಡಿ ನಿಂಬೆ ರಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪುದೀನವನ್ನು ಸೇವಿಸುವುದರಿಂದ ಹಸಿವು ಹೆಚ್ಚಾಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ತಾಳಿಯಲ್ಲಿ ಒಟ್ಟು ಎಷ್ಟು ಕರಿಮಣಿಗಳು ಇರಲೇಬೇಕು? ಆಪ್ಷನ್ ಎ ಎಂಟು ಕರಿಮಣಿ, ಆಪ್ಷನ್ ಬಿ ಒಂಬತ್ತು ಕರಿಮಣಿ, ಆಪ್ಷನ್ ಸಿ ಇಪ್ಪತ್ತು ಕರಿಮಣಿ, ಆಪ್ಷನ್ ಡಿ ಹದಿನೈದು ಕರಿಮಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಒಂಬತ್ತು ಕರಿಮಣಿಗಳು ಇರಲೇಬೇಕು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಬೆಳಗ್ಗಿನ ಸಮಯದಲ್ಲಿ ಮಾತ್ರ ಮೊಟ್ಟೆ ಇಡುವ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಬಾತುಕೋಳಿ, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಾತುಕೋಳಿಯು ಬೆಳಗ್ಗಿನ ಸಮಯದಲ್ಲಿ ಮಾತ್ರ ಮೊಟ್ಟೆ ಇಡುವ ಪಕ್ಷಿಯಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಮರ ಯಾವುದು? ಆಪ್ಷನ್ ಎ ತೇಗದ ಮರ, ಆಪ್ಷನ್ ಬಿ ತೆಂಗಿನ ಮರ, ಆಪ್ಷನ್ ಸಿ ಮಾವಿನ ಮರ, ಆಪ್ಷನ್ ಡಿ ಬಿದಿರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿದಿರು ಅತಿ ವೇಗವಾಗಿ ಬೆಳೆಯುವ ಮರವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಮಾನವನ ಯಾವ ಅಂಗವು ಬೆಂಕಿಯಲ್ಲಿ ಸುಡುವುದಿಲ್ಲ? ಆಪ್ಷನ್ ಎ ಕೈ, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಉಗುರು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಗುರು ಬೆಂಕಿಯಲ್ಲಿ ಸುಡುವುದಿಲ್ಲ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದಲ್ಲಿ ಯಾವ ದಿನದಂದು ಹೆಚ್ಚಿನ ಚಲನಚಿತ್ರಗಳು ಬಿಡುಗಡೆಯಾಗುತ್ತದೆ? ಆಪ್ಷನ್ ಎ ಗುರುವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ಶುಕ್ರವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರವಾರದಂದು ಭಾರತದಲ್ಲಿ ಹೆಚ್ಚಿನ ಚಲನಚಿತ್ರಗಳು ಬಿಡುಗಡೆಯಾಗುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಬೆಕ್ಕು ಆಹಾರವನ್ನು ತಿನ್ನದೆ ಎಷ್ಟು ದಿನಗಳ ಕಾಲ ಬದುಕಬಲ್ಲದು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಏಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ದಿನಗಳ ಕಾಲ ಬೆಕ್ಕು ಆಹಾರವನ್ನು ತಿನ್ನದೆ ಬದುಕಬಲ್ಲದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಹಾಗಲಕಾಯಿ ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ರಕ್ತ ಶುದ್ಧಿಯಾಗುತ್ತದೆ, ಆಪ್ಷನ್ ಬಿ ಸಕ್ಕರೆ ಕಾಯಿಲೆ ಕಡಿಮೆಯಾಗುತ್ತದೆ, ಆಪ್ಷನ್ ಸಿ ತಲೆನೋವು ಕಡಿಮೆಯಾಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಹತ್ತನೆಯ ಪ್ರಶ್ನೆ, ಯಾವುದನ್ನು ಕುಡಿದರೆ ಬುದ್ಧಿವಂತರಾಗುತ್ತಾರೆ? Option A Horlicks, option B ಹಾಲು, ಆಪ್ಷನ್ ಸಿ ಚಹಾ, ಆಪ್ಷನ್ ಡಿ ಕಾಫಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಫಿಯನ್ನು ಕುಡಿದರೆ ಬುದ್ಧಿವಂತರಾಗುತ್ತಾರೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಮಾನವನ ಮೆದುಳಿನ ಬಣ್ಣ ಯಾವುದು? ಆಪ್ಷನ್ ಎ ಕಪ್ಪು ಬಣ್ಣ, ಆಪ್ಷನ್ ಬಿ ಗುಲಾಬಿ ಬಣ್ಣ, ಆಪ್ಷನ್ ಸಿ ಹಳದಿ ಬಣ್ಣ, ಆಪ್ಷನ್ ಡಿ ಬಿಳಿ ಬಣ್ಣ. ಆಪ್ಷನ್ ಬಿ ಗುಲಾಬಿ ಬಣ್ಣವು ಮಾನವನ ಮೆದುಳಿನ ಬಣ್ಣವಾಗಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲು ಇದ್ದ ವ್ಯಕ್ತಿಯ ಮೂತ್ರ ಯಾವ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಬಿಳಿ ಬಣ್ಣದಲ್ಲಿ, ಆಪ್ಷನ್ ಬಿ ಕೇಸರಿ ಬಣ್ಣದಲ್ಲಿ, ಆಪ್ಷನ್ ಸಿ ಹಳದಿ ಬಣ್ಣದಲ್ಲಿ, ಆಪ್ಷನ್ ಡಿ ಗುಲಾಬಿ ಬಣ್ಣದಲ್ಲಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಬಣ್ಣದಲ್ಲಿರುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಮಲಗುವಾಗ ಬಾಯಿಂದ ಬರುವ ಜೊಲ್ಲನ್ನು ಕಡಿಮೆ ಮಾಡಲು ಏನು ಸೇವಿಸಬೇಕು? Option A Horlicks, option B ಹೆಚ್ಚು ನೀರು, option C coffee, option D ಚಹಾವನ್ನು ಸೇವಿಸಬೇಕು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೆಚ್ಚು ನೀರನ್ನು ಕುಡಿಯುವುದರಿಂದ ಮಲಗುವಾಗ ಬಾಯಿಂದ ಬರುವ ಜೊಲ್ಲನ್ನು ಕಡಿಮೆ ಮಾಡಲು ಸಹಾಯವಾಗುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮೊಬೈಲ್ ನೀರಿಗೆ ಬಿದ್ದರೆ ತಕ್ಷಣ ಎಲ್ಲಿ ಇಡಬೇಕು? ಆಪ್ಷನ್ ಎ ಬಟ್ಟೆಯಲ್ಲಿ, ಆಪ್ಷನ್ ಬಿ ಅಕ್ಕಿಯಲ್ಲಿ, ಆಪ್ಷನ್ ಸಿ ಕಾಗದದಲ್ಲಿ, ಆಪ್ಷನ್ ಡಿ ಪ್ಲಾಸ್ಟಿಕ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಕಿಯಲ್ಲಿ ಇಡಬೇಕು. ನಿಮ್ಮ ಹದಿನೈದನೆಯ ಪ್ರಶ್ನೆ, ನೀರಿಗೆ ಯಾವುದನ್ನು ಸೇರಿಸಿ ಕುಡಿದರೆ ಉರಿಮೂತ್ರ ಕಡಿಮೆಯಾಗುತ್ತದೆ? ಆಪ್ಷನ್ ಎ ಅರಶಿನ, ಆಪ್ಷನ್ ಬಿ ಜೇನುತುಪ್ಪ, ಆಪ್ಷನ್ ಸಿ ಬೆಲ್ಲ, ಆಪ್ಷನ್ ಡಿ ಸಕ್ಕರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಲ್ಲ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.